ಮಾತಾಡ.
ಲವ್ ಮಾಡ್ತಿದ್ದೀರಾ?
ಆ ಮಾಡಿದ್ದೆ, ಇವಾಗ ಬ್ರೇಕಪ್ ಆಯ್ತು ಅಕ್ಕ.
ಯಾಕೆ?
ಸುಮ್ಮನೆ ಇಂಟ್ರೆಸ್ಟ್ ಇಲ್ಲ ಲವ್ ಮೇಲೆ ಇವಾಗ.
ಇಂಟ್ರೆಸ್ಟ್ ಇಲ್ಲ ಅಂದ್ರೆ ಬ್ರೇಕಪ್ ಮಾಡ್ಕೊಂಡ್ಬಿಟ್ಟ?
ಹ್ಮ್ ಇಲ್ಲ, ಹುಡುಗಿ ಬೇರೆ ಹುಡುಗಿ ಜೊತೆ ಮಾತಾಡ್ತಾ ಇದ್ರು, ಅದಕ್ಕೆ ಬಿಟ್ಬಿಟ್ಟೆ.
ಮತ್ತೆ ಯಾಕೆ ಮಾಡಿದ್ದೆ? ಹಾ, ಮಾತಾಡಿದ್ರೆ ಬಿಟ್ಬಿಡೋದಾ?
ಹ್ಮ್ ಇಲ್ಲ ನಿಜ,
ಕತೆ ಕೊಡ್ತವನೋ ಇಲ್ಲ ರೀ.
ಹಾ.
ನಮ್ಮ ಇನ್ಸ್ಟಾ ಐಡಿಯಲ್ಲಿ ಎಲ್ಲ ಹುಡುಗಿ ಜೊತೆ ಮಾತಾಡ್ತೀನಿ, ಅಷ್ಟು ಕ್ಲೋಸ್ ಆಗ್ತೀನಿ ಇರಲ್ಲ.
ಹ್ಮ್ ಹ್ಮ್ ಹ್ಮ್.
ಹುಡುಗರೆಲ್ಲ ಇದಾರೆ ಅಷ್ಟೇ. ಒಂದ್ ನಿಮಿಷ ಇರ, ಒಂದ್ ನಿಮಿಷ. ಬೇಡಕ್ಕ, ಹುಡುಗಿರೆಲ್ಲ ಯಾರು ಬೇಡ, ನಮ್ ಫ್ರೆಂಡ್ಸ್ ಇದಾರೆ ಅಷ್ಟೇ ನಮ್ಗೆ.
Love important, friendship important?
Friendship, always friendship.
ಹಾ.
ಇಲ್ಲ ಫ್ರೆಂಡ್ಶಿಪ್ ಗೋಸ್ಕರ ಜಾನು ಪ್ರಾಣನೂ ಕೊಟ್ಬಿಡ್ತೀನಿ ಅಕ್ಕ,
ಹ್ಮ್ ಹ್ಮ್ ಹ್ಮ್
ನಿಮ್ ಜಾನು ಪ್ರಾಣ
ಎಲ್ಲ ಕೊಟ್ಬಿಡ್ತೀನಿ. ಹುಡುಗಿ ಸವಾಸನೆ ಬೇಡ.
ಅಂದ್ರೆ ಎರಡ್ ಸಾವಿರ ರೂಪಾಯಿ ಕೊಡು, ಟೂ ತೌಸಂಡ್ ರುಪೀಸ್ ಕೊಡು.
ಹ್ಮ್.
ಏ ಒಂದ್ ನಿಮಿಷ ಇರು.
ಇವಾಗ ಬ್ರೇಕಪ್ ಆದ್ಮೇಲೆ ಬೇಜಾರೆಲ್ಲ ಆಗ್ಲಿಲ್ವಾ?
ಇಲ್ಲ, ಬೇರೆ ಹುಡುಗಿ ಬರ್ತಾರೆ ಹೋಗ್ತಾರೆ, ಬರ್ತಾರೆ ಹೋಗ್ತಾರೆ.
ಹಾ, ಬರ್ತಾರೆ ಹೋಗ್ತಾರೆ ಅಂದ್ರೆ
ಇರು, ಇರು ಅಕ್ಕ.
ಎಷ್ಟ್ ಜನರ ಲವ್ ಮಾಡ್ಬೇಕು ಅನ್ಕೊಂಡಿದ್ಯಾ?
ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಐತಕ್ಕ, ಸಾವಿರ ಜನ ಮಾಡಿರೋದು.
ಇಲ್ಲ ಅಕ್ಕ, ಇಲ್ಲ ಅಷ್ಟೇ.
ಹಾ.
ಹುಡುಗಿ ರೆಸ್ಪೆಕ್ಟ್ ಕೊಟ್ರೆ ನಾವು ಕೊಡ್ಬೇಕು, ಕೊಟ್ಟಿಲ್ಲ ಅಂದ್ರೆ ಹೋಗ್ಬೇಕು ಅಷ್ಟೇ.
ಹ್ಮ್, ನಿಂಗೇನ್ ಬೇಜಾರೆಲ್ಲ ಏನೂ ಆಗಲ್ಲ?
ಅದೇ. ಇಲ್ಲ, ಬೇಜಾರಾಗಿಲ್ಲ, ಇನ್ನ ಏನೂ ಆಗಿಲ್ಲ ನನಗೆ.
ಆ, ನಾಳೆ ಯಾರಿಗಾದ್ರೂ ಪ್ರಪೋಸ್ ಮಾಡ್ಬೇಕಂತ ಏನಾದ್ರು ಅನ್ಕೊಂಡಿದ್ಯಾ?
ಬೇಡ, ನನ್ಗೇನು ನನ್ಗೇನೋ ಅನ್ಕೊಂಡಿಲ್ಲ.
ನಾಳೆ ಯಾವ ಡೇ ಅಕ್ಕ? ಹೌದು,
ನಾಳೆ ಇಲ್ಲ, ನಮ್ಗೆ ಬ್ಲ್ಯಾಕ್ ಡೇ ನಮ್ಗೆ ನಾಳೆ.
ವ್ಯಾಲೆಂಟೈನ್ಸ್ ಡೇ ನಾಳೆ ಅಲ್ಲ? ಓ, ಬ್ಲ್ಯಾಕ್ ಡೇ ಸೆಲೆಬ್ರೇಟ್ ಮಾಡ್ತೀರಾ?
ಹ್ಮ್ ಹ್ಞೂ ನಮ್ಗೆ ಬ್ಲ್ಯಾಕ್ ಡೇ, ನಾವೆಲ್ಲ ಬ್ಲ್ಯಾಕ್ ಡೇ ಸೆಲೆಬ್ರೇಟ್ ಮಾಡ್ತೀವಿ.
ಓಕೆ, ಇವಾಗ ಹುಡುಗಿ ಕೈ ಕೊಟ್ಲು ಅಂತ ತುಂಬಾ ಬೇಜಾರ್ ಮಾಡ್ಕೊಂಡು ಎಲ್ಲಾ ಡಿಪ್ರೆಷನ್ ಗೆಲ್ಲ ಹೋಗ್ತಾರೆ ಹುಡುಗರು, ಅವ್ರಿಗೆಲ್ಲ ಏನ್ ಹೇಳಕ್ ಇಷ್ಟ ಪಡ್ತೀರಾ?
ನಾನೇ ಹೋಗಿದ್ದೀನಿ, ಅದಕ್ಕೆಲ್ಲ ಬೇಡ ಸುಮ್ಮನೆ.
ಏಕೆ
ಡಿಪ್ರೆಷನ್ ಅಂದ್ರಲ್ಲ ಅಕ್ಕ, ಅದಕ್ಕೆ ಅವನು ಸ್ವಲ್ಪ ತೋರಿಸ್ಕೊಂಡ.
ಅದ್ ನೋವಾಗ್ಲಿಲ್ವಾ ನಿಂಗೆ?
ಇಲ್ಲ, ಆಗಿಲ್ಲ, ಅದು ಆಗಿಲ್ಲ.
ಚಾಕುದಲ್ಲಿ ಕಚ್ಚ ಕಚ್ಚ ಮಾಡಿದ್ರೆ ನೋವಾಗುತ್ತೆ.
ಆ ಬ್ರೇಕಪ್ ಮಾಡಿದ್ಲು, ಅವಾಗ್ಲಿಂದ ಲವ್ವೇ ಸವಾಸನೆ ಬೇಡ ನಮ್ಗೆ.
ಈಗ ನೋಡಿದಳ ನಿಮ್ ಹುಡ್ಗಿ?
ಹ್ಮ್ ನೋಡಿದ್ಲು. ಯಾಕೆ ಯಾಕೆ ಅಂದೆ, ನಾನು ಹೇಳ್ದೆ ನಿನ್ಗೆ ಏನು ಅಂತ ಕೇಳ್ದೆ.
ಏನಂದ್ರು?
ಆಯ್ತು, ನೀನ್ ಸೂಸೈಡ್ ಮಾಡ್ಬಿಡು ಅಂತ ಹೇಳ್ಬಿಟ್ಲು.
ಹ್ಮ್ ಹ್ಮ್
ಸರಿ ಮಾತಾಡ್ಬೇಡ, ಹೋದ್ಲು ಅಷ್ಟೇ.
ಹ್ಮ್. ನೀನ್ ಯಾಕೆ ನೋವು ಮಾಡ್ಕೊಳಕ್ ಹೋದೆ ಈ ರೇಂಜ್ಗೆ?
ಏನ್ ಮಾಡ್ಬೇಕು ಅಕ್ಕ, ಅವಾಗ ಟೂ ಲವ್ ಆಗಿತ್ತು ನಮ್ಗೆ, ಅದಕ್ಕೆ
ಹಾ, ಓಕೆ, ಇವಾಗೆಲ್ಲ ಮರ್ತ್ ಬಿಟ್ಟಿದ್ಯಾ ಹಂಗಾದ್ರೆ?
ಎಲ್ಲ ಟೂ ಇಯರ್ಸ್ ಆಯ್ತು.
ಹ್ಮ್. ಇವಾಗ ಕೈ ಕೊಡೋ ಹುಡುಗಿರ್ಗೆಲ್ಲ ಏನ್ ಹೇಳಕ್ ಇಷ್ಟಪಡ್ತೀಯ?
ಸಿಸ್ಟರ್ ಅಂತ ಹೇಳ್ತೀವಿ ಅಷ್ಟೇ.
ಹುಡುಗರ್ಗೆ ಕೈ ಕೊಡುವಂತ ಹುಡುಗಿರ್ ಇರ್ತಾರಲ್ಲ, ಅವ್ರಿಗೆ ಏನ್ ಏನ್ ಹೇಳ್ತೀರಾ ಅಂತ?
ಏನ ಅವರೆಲ್ಲ ಮಿಂಟ್ರಿ ಆಟ ಆಡ್ತಾರೆ, ನಾವೇನ್ ಹೇಳ್ಬೇಕು ಹೇಳಿ.
ಹ್ಮ್, ಒಟ್ನಲ್ಲಿ ಲೈಫ್ ಅಲ್ಲಿ ಮುಂದೆ ಲವ್ ಮಾಡಲ್ಲ,
ಸೀದಾ ಅರೇಂಜ್ ಮ್ಯಾರೇಜ್ ಮಾಡ್ತೀವಿ.
Arrange marriage. Okay okay.
ಇವಾಗ ಲವ್ ಮಾಡಿದ್ರೆ ಅಪ್ಪ ಅಮ್ಮಗೆ ಯಾರು ನೋಡ್ತಾರೆ? ಅದಕ್ಕೆ ಫಸ್ಟ್ ಅಪ್ಪ ಅಮ್ಮಗೆ ನೋಡ್ತೀವಿ ಇವಾಗ, ಆಮೇಲೆ ಲವ್ ನೋಡ್ತೀವಿ.
ಹ್ಮ್. ಅಂತೂ ಇಂತೂ ಬುದ್ಧಿ ಕಲ್ತ್ ಬಿಟ್ಟಿದ್ರ ಲವ್ ಮಾಡಿ.
ಫುಲ್ಲು ಫುಲ್ಲು
ಹ್ಮ್, ಜೀವನದಲ್ಲೇ ಲವ್ ಮಾಡ್ಬಾರ್ದು ಅಂತ ಅನ್ಸ್ಬಿಟ್ಟಿದೆ.
ಲವ್ ಇಲ್ಲ ಅಕ್ಕ, ಟ್ರೂ ಲವ್ ಸಿಕ್ಕಿದ್ರೆ ಇವಾಗ ಈ ಜನರೇಷನ್ ಅಲ್ಲಿ ಜನರೇಷನ್ ಅಲ್ಲಿ ಯಾರು ಟ್ರೂ ಲವ್ ಇಲ್ಲ ಈ ಜನ.
ನಾಳೆ ಯಾರಾದ್ರೂ ಪ್ರಪೋಸ್ ಮಾಡಿದ್ರೆ, ನಾಳೆ ಪ್ರಪೋಸ್ ಮಾಡಿದ್ರೆ ವ್ಯಾಲೆಂಟೈನ್ಸ್ ಡೇ ದಿನ ಎಕ್ಸೆಪ್ಟ್ ಮಾಡಲ್ಲ?
ನಾನು ಎಕ್ಸೆಪ್ಟ್ ಮಾಡಲ್ಲ, ಚಾನ್ಸ್ ಇಲ್ಲ.
ಹುಡುಗಿ ಒಳ್ಳೊಳ್ಳೆ ಅನ್ಸಿದ್ರೆ?
ನೋಡೋಣ, ಒಂದ್ ನಿಮಿಷ ಇರು, ನೋಡೋಣ.
ಶಶಿಕಲಾ ಮೇಡಮ್ ಮಗಳು ಮಾಡಿದ್ರೆ ಮಾಡ್ತಾನ.
ಹ್ಮ್
ಫಸ್ಟ್ ನೋಡ್, ಅವಳ ಹಿಸ್ಟ್ರಿ ನೋಡೋಣ, ಇನ್ಸ್ಟಾಗ್ರಾಮ್ ತೆಗ್ದಿ, ಸ್ನ್ಯಾಪ್ ತೆಗ್ದಿ.
ಹ್ಮ್. ಅಲ್ಲ, ಇಷ್ಟೆಲ್ಲ ನೋವು ಪಟ್ಟು ಕೈಗೆಲ್ಲ ಆತರ ಮಾಡ್ಕೊಂಡು ಮತ್ತೆ ಒಳ್ಳೆ ಹುಡುಗಿ ಸಿಕ್ಕರೆ ಮಾಡ್ತೀನಿ ಅಂದ್ರೆ?
ಇಲ್ಲ ನೋಡೋಣ ಹೆಂಗಿದೆ ಹುಡುಗಿ ಕ್ಯಾರೆಕ್ಟರ್ ಹೆಂಗೈತೆ ಅಂತ ಫಸ್ಟ್ ನೋಡೋಣ, ಆಮೇಲೆ ಇರು.
ಹ್ಮ್ ಹ್ಮ್.
ಹ್ಞೂ ಅಷ್ಟೇ. ಬರೀ ಮಾತಾಡ್ಲಿ ಫಸ್ಟ್ ಇರೋ, ನೀನೇ ಬಾ ಮಾತಾಡು ಇಲ್ಲಿ.
ಓಕೆ ಓಕೆ.
ಹಾ
ಒಟ್ನಲ್ಲಿ ನಿಮ್ ಹುಡುಗಿಗೆ ಏನಾದ್ರು ಹೇಳಕ್ ಇಷ್ಟ ಪಡ್ತೀರಾ?
ಹಾ ಏನೂ ಇಲ್ಲ, ಬಿಟ್ರು ಹೋದ್ರು ಅವರು ಬಗ್ಗೆನೇ ಮಾತಾಡಕ್ಕೆ ನನ್ಗೆ ಇಷ್ಟ ಆಗ್ತಾ ಇಲ್ಲ ಅದಕ್ಕೆ.
ಹೌದಾ?
ಎಲ್ಲೇ ಇರ್ಲಿ ಹೇಗೆ ಇರ್ಲಿ ಚೆನ್ನಾಗಿರ್ಲಿ,
ಚೆನ್ನಾಗಿರ್ಲಿ ಅಂತ ಬಯಸ್ತೀರಾ?
ಹ್ಮ್
ಓಕೆ
ಹಾಳಾಗತ್ತಂದ್ರು ಬೇಡ.
ನನ್ಗೆ ಆ ಥರ ಬ್ರೇಕಪ್ ಮಾಡಿದ್ರು ಬೇರೆಯವ್ರ ಜೊತೆ ಮಾಡಬಾರ್ದು ಅಂತ ಅದೇ ಹೇಳ್ತೀನಿ ಸುಮ್ಮನೆ.
ಏನಕ್ಕೆ ಮಾಡ್ಬಾರ್ದು, ಅವಳು ಇಷ್ಟ.
ಇಲ್ಲ ಹಂಗೆ ಕೇಳು ಏನಾಗುತ್ತೆ ಅಂತ.
okay okay thank you.
Okay
ಸತ್ರು ಮಾಡಲ್ಲ, ನನ್ಗೆ ಇಷ್ಟನೇ ಇಲ್ಲ.
ಯಾಕೆ ಇಷ್ಟು ದಿನ ಯಾವ ಹುಡುಗಿನೂ ಇಷ್ಟ ಆಗಿಲ್ಲ?
ಇಷ್ಟ ಆಗಿದ್ಲು ಬೇಡ ಅಂತ ನಾನೇ ಬಿಟ್ಬಿಟ್ಟೆ.
ಹಾ ಹಾ, ಆ ಹುಡುಗಿಗೆ ಬೇಜಾರಾಗ್ಲಿಲ್ವಾ?
ಅವಳನ್ನ ಕ್ಲೀನಾಗಿ ನಾನು ನೋಡೇ ಇಲ್ಲ ಕಣ್ಣಿಂದ.
ನೋಡ್ದೆ ಹೆಂಗ್ ಮಾಡ್ದೆ?
ಅದು ಮನ್ಸಿಲ್ಲಿ ಉಟ್ಕೊಂಡ್ಬಿಡ್ತು. ಎರಡ್ ದಿವಸ ಮಾಡ್ದೆ, ಮೂರನೇ ದಿವ್ಸಕ್ಕೆ ಬಿಟ್ಟೆ.
ನೋಡ್ದೆ ಹೆಂಗ ಮಾಡ್ದೆ?
ಅದು ಕಣ್ಣಾರೆ ಕಾಣಿಸುತ್ತಲ್ಲ, ಅದು ಕ್ರಶ್ ಅಂತ ಹೇಳ್ತಾರೆ ಅದನ್ನ.
ಕ್ರಶ್.
ಹಾ, ಅದಾಗಿತ್ತು.
ಹ್ಮ್,
ಎರಡ್ ದಿವಸ ಕ್ಲೀನ್ ಆಗಿತ್ತು, ಆಮೇಲೆ ಆಯ್ತು, ಅದು ಮುಂಡ ಮುಚ್ಕೊಂಡೈತು.
ರಿಯಲ್ ಲವ್ ಅಲ್ಲ.
ರಿಯಲ್ ಇದುವರೆಗೂ ಆಗಿಲ್ಲ ನಮ್ಮ ಅಪ್ಪ ಅಮ್ಮ ಬಿಟ್ಟು.
ಹಾ, ನಾಳೆ ವ್ಯಾಲೆಂಟೈನ್ಸ್ ಡೇ ಬಂದ್ಬಿಟ್ಟು ಪ್ರಪೋಸ್ ಮಾಡಿದ್ರೆ ಯಾರಾದ್ರು
ಇಲ್ಲಿರೋದು ಯಾವ್ದಾದ್ರು ಒಂದು ಐಟಮ್ ಮಿಸ್ ಆಗುತ್ತಕ್ಕ ಅಷ್ಟೇ.
ಅಂದ್ರೆ
ಕಂಬಿ ಸ್ವಲ್ಪ ಕೋಲ್ಗಳಿರ್ತಾವಲ್ಲ, ಅವು ಮಿಸ್ ಆಗುತ್ತೆ ಅಷ್ಟೇ.
ಅರ್ಥ ಆಗ್ಲಿಲ್ಲ.
ಅದನ್ನ ಮುರಿದೋಗಂತ ಹೊಡಿತೀವಿ ಅಷ್ಟೇ ಅಕ್ಕ.
ಅಷ್ಟೇ.
ಅಲ್ಲ, ಈಗ ಮತ್ತೆ ಒಂದ್ ವರ್ಷ ಮಾಡಿದೆ, ಆರ್ ತಿಂಗಳು ಬಿಟ್ಟೋಗೋದು, ಮೂರ್ ತಿಂಗಳಿಗೆ ಬಿಟ್ಟೋಗೋದು, ಯಾರಿಗ್ ಬೇಕದು?
ಅಂತ ಹುಡುಗಿರ್ಗೆ ಏನ್ ಹೇಳ್ತೀಯ?
ಅದು ನಮ್ಮ ಬಾಸ್ ಒಂದ್ ಮಾತು ಹೇಳಿದ್ರು, ಅದು ಬೇಡ ಬಿಡ್ರಿ, ಇಲ್ಲಿ ಹೇಳಿದ್ರೆ ಸುಮ್ನೆ ವೈರಲ್ ಆಗ್ಬಿಡುತ್ತೆ, ಬೇಡ ಬಿಡ್ರಿ ಅಕ್ಕ ವೈರಲ್.
ಹೇಳು ಹೇಳು, ಪರವಾಗಿಲ್ಲ ಹೇಳು.
ಏ ಮರ್ತೋಗಿಲ್ಲ, ನೆನಪಲ್ಲಿ ಐತೆ.
ಹೇಳು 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 ಹೇಳು, ಪರವಾಗಿಲ್ಲ ಹೇಳು.
ಆ ಡಗಾರ್ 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 ಅಷ್ಟೇ, ಇನ್ನೇನ್ ಹೇಳಕ್ಕೂ ಆಗಲ್ಲ.
ಹ್ಮ್, ಅಂದ್ರೆ ನಾಳೆ ಸೆಲೆಬ್ರೇಟ್ ಮಾಡಲ್ಲ ವ್ಯಾಲೆಂಟೈನ್ಸ್ ಡೇನ?
ಬೇಕಾಗಿಲ್ಲ, ಬೇಕೇ ಆಗಿಲ್ಲ.
ಅಂದ್ರೆ ನಾಳೆ ನಿನ್ನ ಹತ್ರ ಯಾರೋ ಹುಡುಗಿರು ಪ್ರಪೋಸ್ ಮಾಡಕ್ಕಂತೂ ಬರ್ಬಾರ್ದು.
ಬಂದ್ರೆ ಮಾತ್ರ ಇರಲ್ಲ ಅವ್ರಷ್ಟೇ.
ಅಲ್ಲ, ಅದು ಅವ್ರ ಇಷ್ಟ, ಅವ್ರ ಇಷ್ಟ ಅಲ್ವಾ?
ಮುಂದೆ ಮಾತಾಡ ಅವ್ರ ಇಷ್ಟ ಆದ್ರೆ ನಮ್ಗ್ ಕಷ್ಟ ಆಗುತ್ತಕ್ಕ.
ಹಾ ಹಾ, ಓಕೆ. ಇವಾಗ ಹುಡುಗಿರ್ಗೆ ಹುಡುಗಿರ್ಗೆಲ್ಲ ಹುಡುಗಿರು ಕೈ ಕೊಡ್ತಾರಲ್ಲ, ಅಂತ ಹುಡುಗಿರ್ಗೆಲ್ಲ ಏನ್ ಹೇಳ್ತೀಯ ಅಂತ?
ಒಂದೇ ಮಾತು ಅದೇ ಹೇಳಿದೆ ಅಷ್ಟೇ, ಇನ್ನೇನ್ ಹೇಳಕ್ಕೂ ಆಗಲ್ಲ.
ಹ್ಮ್, ಓಕೆ. ಹ್ಮ್ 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 ನಿಮ್ ಫ್ರೆಂಡ್ಸ್ಗೆಲ್ಲ ಯಾರಾದ್ರೂ ಹುಡುಗಿ ಕೈ ಕೊಟ್ಟಿದ್ದಾರಾ?
ನಮ್ ಲವರ್ ಬಾಯ್ ಇಲ್ಲೇ ಇದ್ದಾನೆ, ಇಲ್ಲೊಬ್ಬ ಇದ್ದಾನೆ.
ಹೌದಾ?
ಕೈ ಕೊಟ್ಟಿರೋ ಜಾತಿ ಅಂದ್ರೆ ಇನ್ನೊಬ್ಬಂದೇ, ಮಿಕ್ಕಿದವ್ರು ಯಾರ್ದು ಕೊಟ್ಟಿಲ್ಲ.
ಹ. ಯಾಕೆ ನೀವು ಓದೋ ಟೈಮ್ ಅಲ್ಲಿ ಲವ್ ಕ್ರಶ್ ಅಂತ ಹೋಗ್ತಿದ್ದೀರಾ, ಲೈಫ್ ಹಾಳ್ ಮಾಡ್ಕೋತಿದ್ದೀರಾ ಅಂತ?
ಅದು ಒಂದ್ಸತಿ ಉಟ್ಕೊಂಡ್ಬಿಟ್ರೆ ಕಷ್ಟ ಆಗ್ಬಿಡುತ್ತಕ್ಕ, ಮತ್ತೆ ಬಿಡಕ್ಕೂ ಆಗಲ್ಲ.
ಅಲ್ಲ, ಇವಾಗ ಓದೋದಕ್ಕೆ ಇಂಟ್ರೆಸ್ಟ್ ಬರಲ್ಲ ಅಂತ.
ಬರುತ್ತೆ, ಆದ್ರೆ ಅವ್ರ ಫೋಟೋ ಇರ್ಬಾರ್ದು ಅಷ್ಟೇ ಕಣ್ಣಲ್ಲಿ.
ಅಕ್ಕ, ನಮ್ಗೆ ಹಾಲ್ ಟಿಕೆಟ್ ಸಿಕ್ಕಿಲ್ಲ ಇನ್ನು.
ಸುಳ್ಳು ಹೇಳ್ತಾನಕ್ಕ, ನಿಮ್ ಬ್ಯಾಗಲ್ಲಿ ಹಾಲ್ ಟಿಕೆಟ್ ಐತೆ.
ಇವನ್ ಇವನ್ಗೆ ಸಿಕ್ಕಿಲ್ಲ, ಇವನ್ಗೆ ಸಿಕ್ಕಿಲ್ಲ.
ನನಗ್ ಸಿಕ್ಕಿಲ್ಲ, ನಾನು ಒಪ್ಕೊಂತೀನಿ.
ಯಾಕೆ
ಅಟೆಂಡೆನ್ಸ್ ಶಾರ್ಟೇಜ್ ಐತಕ್ಕ. ನಾನು ನಿನ್ ತರ
ಯಾಕೆ ಯಾಕೆ ಶಾರ್ಟೇಜ್ ಆಗಿದ್ದು?
ನಾನು ಕಾಲೇಜ್ಗೆ ಹೋಗಿಲ್ಲ ಅಕ್ಕ ನೆಟ್ಟಿಗೆ.
ಹೌದಾ?
ಹಾ,
ಇನ್ಮೇಲಾದ್ರೂ ಹೋಗ್ಬೇಕು ಅನ್ಸುತ್ತೆ ಏನು?
ಹಾಲ್ ಟಿಕೆಟೇ ಸಿಕ್ಕಿಲ್ಲ ಅಕ್ಕ, ಇನ್ನೇನಂತ ಹೋಗೋಣ.
ಓಕೆ ಓಕೆ. ಆಮೇಲೆ ಮುಂದೆ ಲೈಫ್
ಮುಂದೆ ಲೈಫ್ ಸೆಟ್ ಮಾಡ್ಕೊಂಡ್ರಾಯ್ತು.
ಓದ್ದೆ ಹೆಂಗೆ?
ಓದ್ಬಿಟ್ಟು ಉದ್ಧಾರ ಆದವ್ರು ಯಾರಕ್ಕ?
ಹ್ಮ್,
ನಮ್ ಪಿ ಎಂ ಮೋದಿನೇ ಇದಾನಲ್ಲ, ಟೀ ಮಾರ್ಬಿಟ್ಟು ಪಾಪ ಪ್ರೈಮ್ ಮಿನಿಸ್ಟರ್ ಆಗವನೆ. ನಾವು ಮುಂದೆ ಟ್ರೈ ಪ್ರೈಮ್ ಮಿನಿಸ್ಟರ್ ಆಗಕ್ ನೋಡ್ತಾ ಇವಾಗ.
ಓಕೆ ಓಕೆ. ಹಾಗೆ ಹಾಗೆ ನಿಮ್ಮ ಹೆಸರು?
ಪ್ರಕಾಶ್ ಅಂತ.
Thank you.